ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಸಂಜಯ್ ಯಾದವ್ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಸಂಜಯ್ ಯಾದವ್ ಅವರೇ, ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಈ ಒಂದು ಕೇಸಲ್ಲಿ ನಾವು ಈ 8 ಜನ ಸ್ಟೇಟ್ಮೆಂಟ್ ಕೊಡಕ್ಕೆ ರೆಡಿ ಇದ್ದಾರೆ ಅಂತ ನಾವು ಕೇಳ್ಪಟ್ವಿ. ಸಂಜಯ್ ಯಾದವ್ ಅವರೇ, ಈ 8 ಜನರ ಸ್ಟೇಟ್ಮೆಂಟು ಪೊಲೀಸರ ಮುಂದೆ ಕೊಡ್ತಾರೆ, ಆದರೆ ನ್ಯಾಯಾಧೀಶರ ಮುಂದೆ ಕೊಡಬಹುದಾದ ಹೇಳಿಕೆಗಳಿದೆಯಲ್ಲ, ಯಾವ ಥರ ಮಹತ್ವ ಪಡ್ಕೊಳ್ಳುತ್ತೆ?
ಓಕೆ, ಹಾಂ
ಸೆಕ್ಷನ್ ಪ್ರಕಾರ 164 ಅಂತ ಕೇಳ್ಪಟ್ಟಿದ್ದೀವಿ, ಕೆಲವು 161 ಅಂತ ಹೇಳ್ತಾರೆ, ಯಾವ್ದು ಬರುತ್ತೆ ಇದರಲ್ಲಿ ಅಂತ?
ಸರ್, 161 164ಗೆ ಇರೋ ವ್ಯತ್ಯಾಸ ಫಸ್ಟ್ ಹೇಳ್ಬಿಡ್ತೀನಿ.
ಹಾಂ,
161 ಸ್ಟೇಟ್ಮೆಂಟ್ ಬಂದು ತನಿಖಾಧಿಕಾರಿ ಯಾರು ಇರ್ತಾರೆ, ಇನ್ವೆಸ್ಟಿಗೇಟಿಂಗ್ ಆಫೀಸರು, ಅವ್ರ ಮುಂದೆ ಆರೋಪಿ ಕೊಡ್ತಕ್ಕಂಥ ಸ್ವ ಇಚ್ಛೆ ಹೇಳಿರ್ತಾರೆ.
ಓಕೆ,
ಸಾಮಾನ್ಯವಾಗಿ ಏನಾಗುತ್ತೆ, ಪೊಲೀಸವರು ಅವ್ರಿಗೆ ಏನ್ ಇನ್ವೆಸ್ಟಿಗೇಷನ್ ಮೆಟೀರಿಯಲ್ ಸಿಗುತ್ತೆ, ಅವರಿಗೆ ಅನುಕೂಲ ಏನಿದೆ ಆ ರೀತಿ ಸ್ಟೇಟ್ಮೆಂಟ್ ಬರ್ಸ್ಕೊಳ್ತಾರೆ.
ಓಕೆ, ಹ್ಞೂ
ನೋಡಪ್ಪ, ನಮ್ಗೆ ಇನ್ವೆಸ್ಟಿಗೇಷನ್ ಈ ರೀತಿ ಸಿಕ್ಕಿದೆ, ನಿನ್ ಸ್ಟೇಟ್ಮೆಂಟ್ ಈ ರೀತಿ ಬರ್ಕೊಂಡಿದೀವಿ ಅಂತಾರೆ.
ಹ್ಞೂ ಹ್ಞೂ
ಕೆಲವೊಂದು ಪ್ರಕರಣಗಳಲ್ಲಿ ಆರೋಪಿಗಳು ಅವರೇ ಸ್ವಇಚ್ಛವಾಗಿ ಇನ್ನೂ ಕೆಲವೊಂದು ಸಂಗತಿಗಳು ಅಥವಾ ದಾಖಲಾತಿಗಳನ್ನ ಹೇಳಿದಾಗ ಅದನ್ನು ಸಹಿತ ರೆಕಾರ್ಡ್ ಮಾಡ್ಕೊಳ್ತಾರೆ.
ಓಕೆ, ಹ್ಞೂ
ಅದು ಏನಾಗುತ್ತೆ, ಈ 161 ಸ್ಟೇಟ್ಮೆಂಟ್ ಆರೋಪಿ ಸಹಿ ಹಾಕೋದಿಲ್ಲ. ಯಾರು ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರು ಸಹಿ ಹಾಕೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ.
ಹ್ಞೂ
ಮತ್ತೆ ಅದಕ್ಕೆ ಎವಿಡೆನ್ಷರಿ ವ್ಯಾಲ್ಯೂ ಇರೋದಿಲ್ಲ.
ಓಕೆ,
ಆ ತನಿಖೆ ಸಂದರ್ಭದಲ್ಲಿ ಅಥವಾ ಚಾರ್ಜ್ ಶೀಟ್ಗೆ ಅನುಕೂಲ ಆಗೋ ರೀತಿಗೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದನ್ನು ದಾಖಲೆ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಅದು ನಾಳೆ ಆರೋಪಿ ಟ್ರಯಲ್ ಸಂದರ್ಭದಲ್ಲಿ ಅದರದ್ದು ಉಲ್ಟಾ ಹೊಡಿಲೂಬಹುದು.
ಹ್ಞೂ
ಸೊ ಆ 161 ಸ್ಟೇಟ್ಮೆಂಟ್ ಎವಿಡೆನ್ಸರಿ ವ್ಯಾಲ್ಯೂ ಇರಲ್ಲ.
ಹ್ಞೂ
ಈ ಕೆಲವು ಸೆನ್ಸೇಷನಲ್ ಮ್ಯಾಟರ್ಸ್ಗಳಲ್ಲಿ ಈ murder case ಆಗಿರ್ಬೋದು ಅಥವಾ ರೇಪು, ಪಾಕ್ಸೋ ಕೇಸ್ಗಳಲ್ಲಿ ಏನ್ ಆಗಿರ್ಬೋದು, ಆಗ ಏನ್ ಮಾಡ್ತಾರೆ ಪೊಲೀಸವರು, ಪ್ರೂವ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನೀವೀಗ ಹೇಳ್ದಂಗೆ ಹೇಳಿಕೆಗಳು ಬದಲಾಯಿಸ್ತಾ ಹೋದಂತ ಸಂದರ್ಭದಲ್ಲಿ ತನಿಖೆ ಹಾದಿ ತಪ್ಪೋದನ್ನೋ ಉದ್ದೇಶದಿಂದ 164 ಸ್ಟೇಟ್ಮೆಂಟ್ ಅಂತ ರೆಕಾರ್ಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಆರೋಪಿ ಅವರು ಕನ್ಸೆಂಟ್ ಕೊಡಬೇಕು, ನಾನು ನ್ಯಾಯಾಧೀಶರ ಮುಂದೆ ನನ್ನ ಹೇಳಿಕೆ ಕೊಡೋಕೆ ರೆಡಿ ಇದ್ದೀನಿ ಅಂತ.
ಓಕೆ, ಹ್ಞೂ ಹ್ಞೂ
164 ಏನಂತಂದ್ರೆ ನ್ಯಾಯಾಧೀಶರ ಮುಂದೆ without presence of investigating officer ಆರೋಪಿ ಆಗ್ಲಿ ಅಥವಾ ಕಂಪ್ಲೇನೆಂಟ್ ಯಾರು ಇರ್ತಾರೆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಞೂ okay, ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ನ ಅಥವಾ ಐಒನ ಅವಾಯ್ಡ್ ಮಾಡೋ ಉದ್ದೇಶ ಅವರು ಹೆದರ್ಕೊಂಡು ಅವ್ರ ಬೆದರಿಕೆಗೂ ಅವ್ರು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಅಂತನಾ?
ಇಲ್ಲ, ಇದು ಕೆಲವು ಸತಿ ಏನಾಗುತ್ತೆ, ಕೆಲವು ಸತಿ ಆರೋಪಿಗಳಾಗ್ಲಿ ಅಥವಾ ಕಂಪ್ಲೇಂಟ್ ಆಗ್ಲಿ, ಕೆಲವು ಕೇಸ್ ಕಂಪ್ಲೇನೆಂಟ್ ಅದು 164 ಕಂಪಲ್ಸರಿ ಮಾಡಬೇಕು.
ಹ್ಞೂ
ಕ್ರೈಮ್ ಅಗೇನೆಸ್ಟ್ ವುಮೆನ್ ಇರುವಂತ ಸಂದರ್ಭಗಳಲ್ಲಿ 164 ಸ್ಟೇಟ್ಮೆಂಟ್ ಖಂಡಿತ ಮಾಡ್ಲೇಬೇಕಾಗತ್ತೆ, ಮಾಡ್ತಾರೆ.
ಹ್ಞೂ
ಈ ಆರೋಪಿಗಳು 164 ಸ್ಟೇಟ್ಮೆಂಟ್ ಎಲ್ಲಿ ಬರುತ್ತೆ, ನೀವು ಅವರು ಹೇಳಿಕೆಗಳನ್ನ ಬದಲಾಯಿಸ್ತಾ ಹೋದಾಗ ಅಥವಾ ಮೂರ್ನಾಲ್ಕು ಆರೋಪಿಗಳು ಇದ್ದಾಗ ಒಬ್ರಿಗೂ ಒಬ್ರಿಗೆ ಇನ್ನೊಬ್ರು ಹೇಳಿಕೆ ತಾಲೆ ಆಗದೆ ಇರುವಾಗ ಅಥವಾ ಅವ್ರು ನಾಳಿನ ದಿನ ಅವ್ರ ಹೇಳಿಕೆ ಬದಲಾಯಿಸ್ಬೋದು, ತನಿಖಾಧಿಕಾರಿಗಳ ಮುಂದೆ ಆಪಾದನೆ ಮಾಡ್ಬೋದು.
ಓಕೆ, ಹ್ಞೂ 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 ಹ್ಞೂ
161 ಹೇಳಿಕೆ ಏನಿದೆ ಅದು ನಾವು ಕೊಟ್ಟಿಲ್ಲ, ನಮ್ಮ ಇಚ್ಛೆಗೆ ವಿರುದ್ಧವಾಗಿ ರೆಕಾರ್ಡ್ ಮಾಡಿದ್ದಾರೆ ಅಂತ ಅವ್ರು ಆರೋಪ ಮಾಡ್ಬೋದು ಟ್ರಯಲ್ ಬಂದಂತ ಸಂದರ್ಭದಲ್ಲಿ.
ಈ ನಂಬರ್ಸ್ ಅಂತ ಬಂದಾಗ ಸಂಜಯ್ ಯಾದವ್ ಅವರೇ, ನಂಬರ್ಸ್ ಈಗ ನೋಡಿ, ಈಗ 17 ಜನ ಆರೋಪಿಗಳಿರ್ತಕ್ಕಂಥ ಪ್ರಕರಣ ಇದು.
ಹೇಳಿ ಸರ್. ಹಾಂ,
ಇಲ್ಲಿ ನಮಗಿರೋ ಮಾಹಿತಿ 8 ಜನ ಹಾಸ್ಟೈಲ್ ಆಗಿದ್ದಾರೆ ಇದರಲ್ಲಿ ಅಂತ.
ಓಕೆ, ಹಾಂ,
ಸುಮಾರು 8 ಜನ ಅಗೇನ್ಸ್ಟ್ ದರ್ಶನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ.
ಓಕೆ,
ಅಗೇನ್ಸ್ಟ್ ದರ್ಶನ್ ಆರ್ ಏನು ನಡೆದಿತ್ತು ಅದನ್ನು ಹೇಳಿಬಿಟ್ಟಿದ್ದಾರೆ ಅಂತ.
ಓಕೆ, ಹಾಂ
ಎರಡೂ ಥರ ಕನ್ಸಿಡರ್ ಮಾಡೋಣ. ದರ್ಶನ್ ವಿರುದ್ಧವಾಗಿ ಹೇಳಿದ್ರು ಅಥವಾ ಘಟನೆ ಏನು ನಡೀತೋ ಅದನ್ನು ಹೇಳಿರಬಹುದು ಅವರು.
ಹಾಂ
ಸೊ ಈ ನಂಬರ್ಗಳ ಆಧಾರದ ಮೇಲೆ ಏನಾದರೂ ಚೇಂಜ್ ಆಗುತ್ತಾ ಕೋರ್ಟಲ್ಲಿ?
ಹಾಂ
ತುಂಬ ಜನ ಹೇಳ್ತಿದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಈಗ ಎನಿ ಸ್ಟೇಟ್ಮೆಂಟು ಕೋರ್ಟ್ ಮುಂದೆ 164 ನ್ಯಾಯಾಧೀಶರ ಸಮ್ಮುಖದಲ್ಲಿ ಕೊಟ್ಟಾಗ ಅದು ಇದಾಗ್ತದೆ.
ಓಕೆ. ಹ್ಞೂ.
ನ್ಯಾಯಾಧೀಶರ ಸಮ್ಮುಖದಲ್ಲಿ ಕೊಟ್ಟಾಗ ಅದು ದಾಖಲೆ ಆಗ್ತದೆ, ಅದಕ್ಕೆ ಎವಿಡೆನ್ಷರಿ ವ್ಯಾಲ್ಯೂ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಎವಿಡೆನ್ಷರಿ, ಒಂದು ನಿಮಿಷ,
ಹ್ಞೂ.
ಅದಕ್ಕೆ ಎವಿಡೆನ್ಷರಿ ವ್ಯಾಲ್ಯೂ ಬರುತ್ತೆ.
ಓಕೆ.
164 ರೆಕಾರ್ಡ್ ಮಾಡುವಾಗ ಸಾಮಾನ್ಯವಾಗಿ ಏನಾಗುತ್ತೆ, ತನಿಖಾಧಿಕಾರಿ ಇರಲ್ಲ, ಕೇವಲ ನ್ಯಾಯಾಧೀಶರು, ಸ್ಟೆನೋಗ್ರಾಫರು ಮತ್ತೆ ಸ್ಟೇಟ್ಮೆಂಟ್ ಯಾರು ಕೊಡ್ತಿರ್ತಾರೆ ಅವ್ರು ಮಾತ್ರ
ಹ್ಞೂ ಹ್ಞೂ ಹ್ಞೂ.
ಸ್ಟೇಟ್ಮೆಂಟ್ ಕೊಡ್ತಾರೆ.
ಓಕೆ.
ಅದನ್ನ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ ನ್ಯಾಯಾಧೀಶರು ಬರೀ ತನಿಖಾ ಪರ್ಪಸ್ ಮಾತ್ರ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ನೀವು ಹೇಳ್ದಂಗೆ ಅವರು ಸ್ವಇಚ್ಛವಾಗಿ ಹೋಸ್ಟೈಲ್ ಆಗಿರ್ಬೋದು ಅಥವಾ ವಿರುದ್ಧ ಸ್ಟೇಟ್ಮೆಂಟ್ ಅಥವಾ ನೈಜ ಸ್ಟೇಟ್ಮೆಂಟ್ ಕೊಡ್ಬೋದು.
ಹ್ಞೂ. ಓಕೆ.
ಈ 164 ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ಚಾರ್ಜ್ ಶೀಟ್ ಆದ್ಮೇಲೆ ಅಥವಾ ನಂತರದಲ್ಲಿ ಪೊಲೀಸವ್ರಿಗೆ ಇದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಅವ್ರು ಏನಾದ್ರು ರಿಟ್ರಾಕ್ಟ್ ಆದ್ರೂ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ರು ನ್ಯಾಯಾಧೀಶರ ಮುಂದೆ ಕೊಟ್ಟಿರೋ ಹೇಳಿಕೆಗೆ ಒಂದು ಎವಿಡೆನ್ಸ್ರಿ ವ್ಯಾಲ್ಯೂ ಇರುತ್ತೆ, ತನಿಖೆಗೆ ಅದು ಮಹತ್ವ ಆಗುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಕಾರಣಕ್ಕೋಸ್ಕರ 164 ಸ್ಟೇಟ್ಮೆಂಟ್ ಮಾಡಿಸ್ತಾ ಇರ್ಬೋದು.
ಓಕೆ. ಈಗ ಡಿಫೆನ್ಸ್ ತಗೋತಾರಲ್ಲ ಸಂಜಯ್ ಯಾದವ್ ಅವರೇ, ಡಿಫೆನ್ಸ್ ತಗೋತಾರೆ.
ಹಾ ಹಾ
ಸ್ವಾಮಿ ಹೊಡೆದು ಬಡ್ದು ಹೇಳ್ಸಿದ್ದಾರೆ, ಆ ಗಾಬರಿಯಲ್ಲಿ ಬಂದ್ಬಿಟ್ಟ ಅವನವತ್ತು ಒಂದು 5-6 ದಿನ ಆಗಿತ್ತಷ್ಟೇ ಪೊಲೀಸ್ ಕಸ್ಟಡಿಯಲ್ಲಿ. ಸೊ ಬಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ಅವರು, ಆದರೆ ಇದಕ್ಕೇನು ಸಾಕ್ಷಿ ಸಿಕ್ತಿಲ್ವಲ್ಲ, ಏನು ಕಥೆ ಅಂತೇಳಿ ಅವರು ಡಿಫೆನ್ಸ್ ತಗೋತಾರಲ್ವಾ?
ಹಾ ಹಾ ಹೌದು, ಖಂಡಿತ.
ಹ್ಞೂ. ಸರ್ ಆಗ ಏನಾಗುತ್ತೆ ಈ ಕೇಸ್ ಅಂತ ಹೇಳಿ ಆ ಸಂದರ್ಭದಲ್ಲಿ ಪೊಲೀಸರಿಗೆ ಬರ್ತಕ್ಕಂಥ ಕೆಲಸಗಳು, ಒತ್ತಡಗಳು ಹೇಗಿರ್ತವೆ, ಪೊಲೀಸರು ಏನೇನು ಈ ಸ್ಟೇಟ್ಮೆಂಟ್ಗೆ ತಕ್ಕ ಹಾಗೆ ಅವರ ಕೆಲಸಗಳು ಏನೇನಿರ್ತವೆ ಅಂತ.
ಅದೇ. ಹಾ, ಅಲ್ಲಿ ಈಗ ಬರೀ 161 ಸ್ಟೇಟ್ಮೆಂಟ್ ಆದ ಸಂದರ್ಭದಲ್ಲಿ ಏನಾಗುತ್ತೆ, ಪೊಲೀಸ್ ಅವರಿಗೆ ಒಂದು ಕೇಸ್ ಪ್ರೂವ್ ಮಾಡಕ್ ಆಗಲ್ಲ.
ಹ್ಞೂ.
ಈಗ ಒಂದು ನೈಜ ಘಟನೆ ಹೇಳಿರ್ಬೋದು ಅಥವಾ ಪೊಲೀಸ್ಗೆ ತನಿಖೆಗೆ ಸಹಕರಿಸಲಿಕ್ಕೆ ಹೇಳಿರ್ಬೋದು.
ಓಕೆ. ಹ್ಞೂ ಹ್ಞೂ
ಆದ್ರೆ ನಾಳಿನ ದಿನ ಅವ್ರಿಗೆ ಬೇಲ್ ಆಗಿ ಬಂದಂತ ಸಂದರ್ಭದಲ್ಲಿ ಯಾವ್ದೋ ಪ್ರಭಾವಕ್ಕೊಳಗಾಗಿ ಅವ್ರ ಸ್ಟೇಟ್ಮೆಂಟ್ ರಿಟ್ರಾಕ್ಟ್ ಆದ್ರೆ ಇಡೀ ಕೇಸ್ಗೆ ಅನಾನುಕೂಲ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ 164 ಸ್ಟೇಟ್ಮೆಂಟ್ ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಈ
ಓಕೆ. ಹ್ಞೂ ಹ್ಞೂ
ಇದು ನ್ಯಾಯಾಧೀಶರ ಮುಂದೆ ಕೊಟ್ಟಾಗ ಅವರು ಅವ್ರನ್ನ ಅಸೆಸ್ ಮಾಡ್ತಾರೆ, ಅವ್ರ ಮೆಂಟಲ್ ಸಿಚುವೇಶನ್ ಏನಿದೆ, ಅವರು ಫ್ರೀ ಮೈಂಡ್ ಅಲ್ಲಿ ಕೊಡ್ತಿದಾರಾ ಅಥವಾ ಪೊಲೀಸ್ ಒತ್ತಡದಿಂದ ಕೊಡ್ತಿದಾರಾ, ಅದು ಮ್ಯಾಜಿಸ್ಟ್ರೇಟ್ ಅಸೆಸ್ ಮಾಡಿ ಅವ್ರ ಸ್ಟೇಟ್ಮೆಂಟ್ ದಾಖಲೆ ಮಾಡ್ಕೊಳ್ತಾರೆ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ಆ ಸ್ಟೇಟ್ಮೆಂಟ್ ನ ಅವ್ರು ಮತ್ತೆ ವಿರುದ್ಧ ಹೋದ್ರೆ ಅವಾಗ
ಓಕೆ. ಹ್ಞೂ ಹ್ಞೂ.
ಪೊಲೀಸ್ ಅವರು ಇದಾಗತ್ತೆ, ಇದು ಇದು ಈ ವ್ಯಕ್ತಿಯ ಕ್ಯಾರೆಕ್ಟರ್ ಏನಿದೆ, ಕಾಂಡಕ್ಟ್ ಏನಿದೆ ಅಂತ ಹೇಳಿ ಅವ್ರಿಗೆ ಮುಂದೆ ಟ್ರಯಲ್ ಅಲ್ಲಿ ಪ್ರೂವ್ ಮಾಡಕ್ಕೆ ಅವಕಾಶ ಇದೆ.
ಓಕೆ. ಹ್ಞೂ. Fine fine. Thank you Sanjay Yadav ಅವರೇ, TV5 ಜೊತೆಯಲ್ಲಿ ಮಾತನಾಡೋದಕ್ಕಾಗಿ.